ದೇಶ ವಿದೇಶಗಳ ಹಣ್ಣುಗಳ ಖಜಾನೆ ತಿರುಮಲೇಶ್ವರ ಭಟ್ಟರ ತೋಟ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಬೆಳ್ಳಾರೆ ಕುರಿಯಾಜೆಯ ತಿರುಮಲೇಶ್ವರ ಭಟ್ಟರ ತೋಟವೆಂದರೆ ದೇಶ ವಿದೇಶಗಳ ಹಣ್ಣುಗಳ ಖಜಾನೆಯೇ ಸೈ. ಮನೆ ಅಂಗಳಕ್ಕೆ ಕಾಲಿಟ್ಟರೆ ಯಾವುದೋ ಪಬ್ಲಿಕ್ ಗಾರ್ಡನ್ಗೆ ಹೊಕ್ಕ ಅನುಭವ. ಸುಳ್ಯದ ಪ್ರಗತಿಪರ ಕೃಷಿಕರಾದ ತಿರುಮಲೇಶ್ವರ ಭಟ್ಟರು ತಮ್ಮ ಹವ್ಯಾಸದಂತೆ ಮನೆಯ ಅಂಗಳದಲ್ಲಿ ಇನ್ನೂರಕ್ಕೂ ಅಧಿಕ ಕ್ಯಾಕ್ಟಸ್ ಗಿಡಗಳನ್ನು ನೆಟ್ಟು ಮನೆಯನ್ನು ನಂದನವನನ್ನಾಗಿಸಿದ್ದಾರೆ. ದೇಶ ವಿದೇಶಗಳಿಗೆ ಸುತ್ತುತ್ತಾ ಅಲ್ಲಿಯ ವಿಶೇಷ ಹಣ್ಣಿನ ಗಿಡಗಳನ್ನು ತಂದು ತಮ್ಮ ತೋಟದಲ್ಲಿ ನೆಟ್ಟು ಬೆಳೆದಿದ್ದಾರೆ. ಹೀಗೆ ಬೆಳೆದು ಇನ್ನೂರಕ್ಕೂ ಅಧಿಕ ಬಗೆಯ ಹಣ್ಣುಗಳು ಇವರ ತೋಟದಲ್ಲಿ ನಳನಳಿಸುತ್ತಿವೆ. ಸುತ್ತಲಿನವರು, ವಿದ್ಯಾರ್ಥಿಗಳಿಗೆ ಇವರ ಅಂಗಳ ಹಾಗೂ ತೋಟ ಅಧ್ಯಯನದ ತಾಣವಾಗಿ ರೂಪುಗೊಂಡಿವೆ. ಇವರ ಸಾಧನೆಗೆ ಕನ್ನಡಪ್ರಭ ರೈತರತ್ನ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಅರಸಿ ಬಂದಿವೆ, ಸನ್ಮಾನಗಳೂ ಸಂದಿವೆ. ಬನ್ನಿ, ಸುಳ್ಯದ ಕುರಿಯಾಜೆ ತಿರುಮಲೇಶ್ವರ ಭಟ್ಟರ ತೋಟಕ್ಕೊಂದು ಸುತ್ತು ಹಾಕಿ ಬರೋಣ.
ಇದು ಈಗ ಅವಕಾಡೋ, ಹೊಸ ವೆರೈಟಿ ಅವಕಾಡೋ ನೋಡಿ. ಇದರಲ್ಲಿ ಬೀಜ ಇಲ್ಲ ನೋಡಿ, ಬೀಜ ಇಲ್ಲದ ಅವಕಾಡೋ, ಒಂದೇ ಒಂದು ಬೀಜ ಇಲ್ಲ ನೋಡಿ. ಇದು ಬರೇ ಪಲ್ಪು ಮಾತ್ರ. ಇದು ನೋಡಿ ಕಟ್ನಟ್ ಅಂತೇಳಿ, ಇದು ಬಾದಾಮಿನಾಗೆ ಕಟ್, ಇದು ಡ್ರೈ ಫ್ರೂಟ್ಸ್. ಇದು ಇದು ವರ್ಷ ಇಡೀ ಆಗ್ತಾ ಇರ್ತದೆ. ಮತ್ತು ಇದರ ಹೂವು ನೋಡಲಿಕ್ಕೆ ಬಹು ಚಂದ. ಇದು ಬೆಳೆದಾಗ ಬೀಳ್ತದೆ, ಕಾಯಿ ಇದನ್ನೆಲ್ಲ ಇದಾಗಿ ಹಳ ಕೆಳಗೆ ಬೀಳ್ತದೆ. ಆವಾಗ ಇದನ್ನು ನಾವು ಕಟ್ ಮಾಡಿ ತಿನ್ನಲಿಕ್ಕೆ ಆಗ್ತದೆ. ಗೇರು ಬೀಜದ ಬಣ್ಣಾಗೆ ಎಲ್ಲ ಬಾದಾಮು ಗೇರು ಬೀಜ ಬಣ್ಣಾಗೆ ಟೇಸ್ಟ್ ಇದೆ ಅದು. ಅಲ್ಲ, ನೀವು ಕೊಟ್ಟಿದ್ದ ನಿಮಗೆ? ಹಾಂ, ಕೊಡಿ. ಸಣ್ಣ ಸಣ್ಣ
ಅದು ದೊಡ್ಡಾಗ್ತದೆ ನಿಧಾನವಾಗಿ.
ಬಾದಿಲ್ಲ, ಹೂವಿಗೆ ಬಾದಿಲ್ಲ.
ಈಗ ಸಡನ್ ಆಗಿ ದೊಡ್ಡ ದೊಡ್ಡ.
ಇದು ನೋಡಿ, ಇದು ಜಾಯಿಂಟ್ ಅಬ್ಬಿ ಅಂತೇಳಿ ಜಂಬೋ, ಒಳ್ಳೆ ಪಲ್ಪು ಉಂಟು, ಒಳಗೆ ಒಂದು ಅಥವಾ ಎರಡು ಬೀಜ ಇರ್ತದೆ. ವರ್ಷದಲ್ಲಿ ಒಂದು ಎರಡು ಮೂರು ಸಲ ಆಗ್ತದೆ ಇದು ಇಲ್ಲಿ. ಈಗ ಒಳ್ಳೆ ಅರಸಿನ ಆದರೆ ತಿನ್ನಲಿಕ್ಕೆ ಒಳ್ಳೆ ಟೇಸ್ಟು, ಸ್ವೀಟ್, ಐಸ್ ಕ್ರೀಮ್ ತಿಂದಾಗ ತಿನ್ನಲಿಕ್ಕೆ ಆಗ್ತದೆ. ನೋಡಿ, ಇದು ಥೈಲ್ಯಾಂಡ್ ಚಕೋತ. ಇದು ಹೊರಗೆ ಕೆಂಪು, ಒಳಗೆ ಕೆಂಪು, ಎಲ್ಲ ಕೆಂಪಿದೆ. ಸಿಕ್ಕಾಪಟ್ಟೆ ಕಾಯಿ ಬಿಡ್ತದೆ ಎಲ್ಲ. ಒಳ್ಳೆಯದು. ಅರಸಿನ ಇರುವಾಗ ಕೊಯ್ದರೆ ಟೇಸ್ಟ್ ಇರ್ತದೆ. ನೋಡಿ, ಇಲ್ಲೆಲ್ಲ ಕಾಯಿ ನೋಡಿ, ಬಂಚಿ ಬಂಚಿ ಬರ್ತದೆ. ನೋಡಿ, ಈ ಥರ ಕಾಯಿ ಬರ್ತದೆ. ಇದು ತುಂಬ ಹಣ್ಣು ಕಲರ್ ಬಂದರೆ ಇದರ ಒಳಗಡೆ ನೀರಿನಂಶ ಕಡಿಮೆ ಆಗ್ತದೆ. ಅದಕ್ಕೆ ನೀವು ಈ ಟೈಪ್ ಸ್ವಲ್ಪ ಅರಸಿನ ಇರುವಾಗ ಕಟ್ ಮಾಡಿದರೆ ಈ ಟೈಪ್ ಇರ್ತದೆ ಅಲ್ಲಿ ಒಳಗೆ, ಈ ಟೈಪ್ ಬರ್ತದೆ ಒಳಗೆ ಕಲರು. ನೋಡಿ, ಇದು ಈ ಸಲ ಪುಲಸಾನು ಹಣ್ಣಾದ್ ನೋಡಿ. ಇದು ಬಂಚಿ ಬಂಚಿ ಬಂದಿದೆ ಈ ಸಲ ಒಳ್ಳೆ. ಇನ್ನು ಸಹ ಕೆಂಪು ಕಪ್ಪಾಗಬೇಕಿದೆ, ಕೆಂಪಾಗಿ ಇನ್ನು ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗಬೇಕು. ಆವಾಗ ಜೇನಿನ ಟೈಪ್ ಇರ್ತದೆ ಒಳಗೆ ತಿನ್ನಲಿಕ್ಕೆ. ಬೀಜ ಸಹ ತಿನ್ನಲಿಕ್ಕೆ ಆಗ್ತದೆ ಇದು ಬಾದಾಮಿನಾಗೆ. ನೋಡಿ, ಈ ಸಲ ಫುಲ್ ಈಗ ಹಣ್ಣು ಬರ್ತಾ ಉಂಟು ಎಲ್ಲ ಅದರಲ್ಲಿ.
ಹ್ಞೂ ಏನದು?
ಇದು ಈ ಸಲ ನಮ್ಮಲ್ಲಿ ಆದ ಮ್ಯಾಮೆ ಸಪೋಟ. ಇದು ಐದು ವರ್ಷದ ಮರ, ಬೀಜದ ಗಿಡ. ನೋಡಿ, ಈಗ ಆ ಥರ ಉಂಟು ಬೀ ಮರ. ಇಷ್ಟೇ ಥರ ಇರುವುದು ಮರ. ಬ್ರ್ಯಾಂಚಸ್ಸು ತುಂಬ ಉಂಟು. ಹೂವು ನಿಂತದ್ದು ಮಾತ್ರ ಒಂದೇ ಕಾಯಿ ನಿಂತದ್ದು. ಮುಂದಿನ ಸಲ ಬರ್ಬೋದು. ನೋಡಿ, ಇದು ಹೊಸ ಅಬಿ, ಒಂದು ಟಿಕುನ ಅಂತ ಒಂದು ಅಬಿಯಲ್ಲಿ ಒಂದು ವೆರೈಟಿ. ಇದರಲ್ಲಿ ಪಲ್ಪು ಜಾಸ್ತಿ. ಇದರಲ್ಲಿ ಇದರಲ್ಲಿ ಒಂದು ನೋಡಿ ಕಟ್ ಮಾಡ್ತೇನೆ ನೋಡಿ, ಇದರಲ್ಲಿ ಒಂದೇ ಬೀಜ ಇರುವುದು ನೋಡಿ. ನೋಡಿ, ಪಲ್ಪೇ ಇರುವುದು ನೋಡಿ, ಒಂದೇ ಬೀಜ ನೋಡಿ, ಒಂದೇ ಬೀಜ ಇರುವುದು, ಬೀಜ ಒಂದೇ ಪಲ್ಪೇ ಇರುವುದೆಲ್ಲ ನೋಡಿ. ಈ ಟೈಪ್ ಉಂಟು, ಸ್ವೀಟ್ ಉಂಟು, ಒಳ್ಳೆ ಸ್ವೀಟ್ ಉಂಟು. ಟಿಕುನ ಅಂತ ಒಂದು ಹೊಸ ವೆರೈಟಿ ಇದು.
ಇದು ನಮ್ಮ ಗೇಟಲ್ಲಿ ಹಾಕಿದ ಒಂದು ಹ್ಯಾಂಗಿಂಗಲ್ಲಿ ಬಂದ ಹೂವು ಇದು. ಬಿಳಿ ಬಿಳಿ ಆಗಿದೆ ಮಲ್ಲಿಗೆ, ಯಾವ ವೆರೈಟಿ ಅಂತ ಗೊತ್ತಿಲ್ಲ. ಇದೊಂದು ಸೀಬೆ ವೆರೈಟಿ, ಎಲ್ಲ ಸೀಬೆ ವೆರೈಟಿಗಳು. ಇದು ನಿಮಗೆ ಕರಿಬೇವು ಪದಾರ್ಥಕ್ಕೆ ಆಗುವಂಥದ್ದು. ಇದು ಚಾಮಲಿಂಗ ಅಂತೇಳಿ, ಅದರ ಹಿಂದೆದ್ದು ನಾಮ್ಡಕ್ ಮಾಯಿ ಮಾವದು.
ನೋಡಿ, ಇದು ಜಂಬೋ ಅಬಿಯು ಅಂತೇಳಿ. ನೋಡಿ, ಒಂದು ಸೈಜು ನೋಡಿ. ಇದು ಮುಕ್ಕಾಲು ಕೆಜಿ ಹತ್ರ ಉಂಟು ಒಂದೊಂದು ಅಬಿಯು. ನೋಡಿ, ಸೈಜು ನೋಡಿ, ಒಳ್ಳೆ ಸೈಜು ಬಂದಿದೆ ನೋಡಿ. ಇದು ಇವತ್ತು ಇದು ಎಲ್ಲ ಅಬಿಯುಗಳು ನೋಡಿ, ಸೈಜು ನೋಡಿ.